ನೀವು ಕಾಡಲ್ಲಿ ಒಂದು ದೈತ್ಯವಾದ ಒಂದು ಆನೆ ನುಕ್ಕೊಂಬಂದಾಗ ಆ ಜಂಗಾಬಲ ಅಂತ ಹೇಳ್ತೀವಲ್ಲ, ಹುಡ್ಗೋಗ್ಬಿಡುತ್ತೆ.
ಹ್ಮ್.
ಬಟ್ ಇವ್ರಿಗೆ ಆನೆ ಯಾವ ಕಡೆ ಅಂತ ಗೊತ್ತಾಗಲ್ಲ, ಆನೆ ಬರ್ತಿರೋ ಕಡೆನೇ ಇವರು ಹೋಗ್ಬಿಡ್ತಾರೆ, ಇವರು ಮತ್ತೆ ರೇಂಜ್ ಆಫೀಸರು.
ಅಯ್ಯೋ. ಥು, ಥು.
ಸೊ ಟಸ್ಕು ಎದೆಗೆ ಹಿಂಗೆ ಹಾಕಿ
ಹ್ಮ್ ಹ್ಮ್ ಹ್ಮ್. ಓ.
ಕೆಳಗೆ ಹಾಕಿ ಸ್ಮ್ಯಾಶ್ ಮಾಡಿಬಿಡುತ್ತೆ. ಓ, ಎರಡು ಟಸ್ಕರ್ನ ಎರಡು ಹಿಂಗೆ ಹಾಕಿದ್ರೆ, ಮುಂದೆಯಿಂದ ಹಾಕಿದ್ರೆ ಹಿಂದೆ ಬಂದಿರುತ್ತೆ.
ಉಚ್ಕೊಂಡು ಹೋಗ್ಬಿಡು. ಹ್ಮ್. ಅಯ್ಯೋ. ಹ್ಮ್.
ಅವರು ಅಲ್ಲಿ ಹೊಡೆದಾಗ್ಲೇ ಹೋಗಿರ್ತಾರೆ. ಮತ್ತು ಅದನ್ನ ಎಳೆದು ಸೊಂಡ್ಲಲ್ಲಿ ಹಿಂಗೆ ತಿರುಗಿಸಿ ಹಿಂಗೆ ಹೊಡೆದು ಕಾಲಲ್ಲಿ ಹಿಂಗೆ ಉಜ್ಜು ಬಿಟ್ಟಿರ್ತಲ್ಲ, ಏನೋ ಒಂದು 3-4 ಸೆಕೆಂಡು ಅಷ್ಟೇ
ಹ್ಮ್. ಅಯ್ಯೋ ಅಯ್ಯೋ, ಅಷ್ಟು ಭೀಕರವಾಗ ಸತ್ತಿದೆ.
ಹಂಗೆ ಮಾಡಿ ಹಿಂಗೆ ತಿರುಗುತ್ತೆ. RF ಅಲ್ಲಿ ನಿಂತಿರ್ತಾರೆ, ಅವನು ಹೊಡಿಯೋಕೆ ಹೋಗುತ್ತೆ.
ಹಾಂ ಹಾಂ
ಅವರು ಓಡ್ ಒಂದು ಮರದ ಹತ್ರ ಹಿಂಗೆ ಬೀಳ್ಬಿಡು ಶಿವನೇ ಅಂತ ಹಿಂಗೆ ಬೀಳ್ತಾರೆ ಹಿಂಗೆ ಕೆಳಗಡೆ.
ಹಾಂ ಹಾಂ.
ಅವ್ರು ಹೊಡೆಯೋದಕ್ಕೂ ಅವ್ರು ಬೀಳೋದಕ್ಕೂ ಇದು ಹೊಡೆಯೋದಕ್ಕೂ ಸರಿ ಆಗುತ್ತೆ, ಅದು ಮರಕ್ಕೆ ಚುಚ್ಕೊಳ್ಳುತ್ತೆ. ಇದಂತ ಏನು ಅನ್ಸುತ್ತೋ ಗೊತ್ತಿಲ್ಲ, ಒಂದ್ಸಲ ನೋಡುತ್ತೆ ಅವ್ರನ್ನ, ಹೊರ್ಟೋಗ್ಬಿಡುತ್ತೆ.
ಓ. ಹಾಂ.
ಅಲ್ಲೇ ಆ ಪ್ರದೇಶದಲ್ಲೇ ನಮ್ಮ IFS officer CF conservator of forest Nagarahole
hmm
Manikantan sir ಅವ್ರು ನಾನೇ ಹೊಡೆದಾಕಿದ್ದು ಅಲ್ಲೇ.
ಹ್ಮ್.
ಅದನ್ನು ಬರೆದಿದ್ದೇನೆ.
ಓ, Manikantan sir.
ಹಾಂ ಹಾಂ ಹಾಂ.
Okay okay okay.
ಅದು ಎಷ್ಟು ಅನ್ಫಾರ್ಚುನೇಟ್ಲಿ ಹೆಂಗಾಗೋಯ್ತು ಅಂದರೆ
ಹಾಂ ಹಾಂ ಹಾಂ.
ಭಾಳ ನೋವಿನ ಸಂಗತಿ ಅದು.
ಹೇಳ್ಬೋದಾ ಸರ್? ಹಾಂ.
ಇದು IFS officer conservator of forest Nagarahole Manikantan ಸರ್ನ ಆನೆ ದಾಳಿಯಿಂದ ತೀರ್ಕೊಂಡಿದ್ದು. ಇಡೀ ರಾಜ್ಯದ ಇತಿಹಾಸದಲ್ಲೇ ಒಬ್ಬರು IFS officer ಅಂದರೆ ಹಿರಿಯ ಅಧಿಕಾರಿ ಕಾಡೊಳಗಡೆ ದುರ್ಮರಣಕ್ಕೀಡಾಗಿದ್ದು ಫಸ್ಟ್ ಟೈಮ್.
ಹ್ಮ್.
ನಾವು ವಾಚರ್ಸ್ಗಳು ನೋಡ್ತಾ ಇದ್ವಿ, ಬೀಟ್ ಆಫೀಸರ್ಸ್ಗಳು ನೋಡ್ತಾ ಇದ್ವಿ, ಅವ್ರ ಮೇಲೆ ದಾಳಿ ಆಗ್ತಾಯಿತ್ತು.
ಹೌದು. ಹ್ಮ್
ಬಟ್ ಇದು ತುಂಬ ದುಃಖ ನನಗಂತೂ. ಅದನ್ನು ಆ ಟೈಮಲ್ಲಿ ಅದನ್ನು ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ ವಿಷಯ ಕೇಳಿ.
ಹ್ಮ್ ಹ್ಮ್.
ಅಂದರೆ ಕಾಡಿಗೂ ಬೆಂಕಿ ಬಿದ್ದಿರುತ್ತೆ ಸಮ್ಮರ್ ಟೈಮ್,
ಓಕೆ. ಹ್ಮ್
ಅದೇ 2018 2018 ಅಸೆಂಬ್ಲಿ ಎಲೆಕ್ಷನ್ನು ಇನ್ನೊಂದು 2 ತಿಂಗಳು 3 ತಿಂಗಳು ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಕಾಡಿಗೆ ಬೆಂಕಿ ಬಿದ್ದಿರುತ್ತೆ. CF Hunsur office, head office Hunsur Nagarahole, ಅಲ್ಲಿಂದ DB ಕುಪ್ಪೆ ರೇಂಜಿಗೆ ಬರ್ತಾರೆ.
ಹ್ಮ್
ಎಲ್ಲ ಕಡೆನೂ ಆರಿಸಿರ್ತಾರೆ, ಸಣ್ಣ ಸಣ್ಣ ಬೆಂಕಿಗಳು ಬಿದ್ದಿರುತ್ತೆ, ಆರಿಸಿರ್ತಾರೆ ಸ್ಟಾಫ್ಗಳು.
ಹ್ಮ್. ಓಕೆ.
ಇವರು ರೇಂಜ್ ಆಫೀಸ್ಗೆ ಭೇಟಿ ಕೊಟ್ಟು ಆಯ್ತು ಹೋಗ್ತೀನಿ ಅಂತೇಳಿ ಹುಣಸೂರ್ಗೆ ಹೋಗ್ತಾರೆ ವಾಪಸ್.
ಹ್ಮ್
ಜಿಪ್ ಅವ್ರ ವೆಹಿಕಲ್ ತೊಗೊಂಡು ಅವ್ರ ಓನ್ ಡ್ರೈವರ್ ಹೊರಡ್ತಾರೆ.
ಹ್ಮ್
ಏನು ಅನ್ಸುತ್ತೋ ಗೊತ್ತಾಗಲ್ಲ ಅವ್ರಿಗೆ.
ಹ್ಮ್
ಒಂದು 5-10 ಕಿಲೋಮೀಟ್ರ್ ಹೋದ್ಮೇಲೆ ಅಲ್ಲಿ ಒಂದು ಕಾಟಿ ಕೆರೆ ಅಂತಿದೆ. ಕಾಟಿ ಕೆರೆ ಅಂದರೆ ಕಾಡೆಮ್ಮೆಗಳು ನೀರು ಕುಡಿಯುವಂಥ ಜಾಗ, ದುರ್ಗಮವಾದ ಕಾಡು.
ಹ್ಮ್. ನೀರು ಕುಡಿಯೋ ಕೆರೆ. ಓಕೆ ಓಕೆ ಓಕೆ.
ಅಲ್ಲಿ ನೆನ್ನೆ ಬೆಂಕಿ ಬಿದ್ದಿತ್ತಲ್ವ, ಆರಿಸಿದ್ರಲ್ವ ಅಂತೇಳಿ ಅಲ್ಲೊಂದ್ಸಲ ವಿಸಿಟ್ ಕೊಟ್ರೆ ಹೆಂಗಿರುತ್ತೆ ಅಂತ ಡ್ರೈವರ್ಗೆ ಹೇಳಿ ತಿರುಗಿಸು ಅಂತಾರೆ.
ಅಯ್ಯೋ.
ಹೋಗ್ತಿದ್ದವರು
ಓಕೆ ಓಕೆ.
ಹುಣಸೂರಿಗೆ ವಾಪಸ್ ಹೊರಟಿದ್ದವ್ರು ತಿರುಗಿಸು ಅಂತಾರೆ.
ಹ್ಞೂ ಹ್ಞೂ.
10 ಕಿಲೋಮೀಟ್ರ್ ಹೋದವ್ರು ವಾಪಸ್ ಬರ್ತಾರೆ.
ಓ. ಹ್ಞೂ.
ಮತ್ತೆ ಇವ್ರಿಗೆಲ್ಲ RFOಗಳಿಗೆ ಸ್ಟಾಫ್ಗಳಿಗೆಲ್ಲ ಆಶ್ಚರ್ಯ, ಸಾಹೇಬರು ವಾಪಸ್ ಬಂದ್ರಲ್ಲ, ಹೇ ನಡಿ ಅಲ್ಲಿ ಬೆಂಕಿ ಬಿದ್ದಿತ್ತಲ್ಲ ಅಲ್ಲಿ ಹೋಗಿ ಬರೋಣ ಅಂತ ಹೇಳ್ತಾರೆ.
ಹಾಂ. ಹ್ಞೂ
ಇಲ್ಲ ಎಲ್ಲನೂ ಆರಿಸಿದೀವಿ ಸರ್, ಅದೇ ನೋಡ್ಕೊಂಡು ಬರೋಣ ನಡಿಯಪ್ಪ ಅಂತಾರೆ.
ಹ್ಞೂ
ಜೀಪಲ್ಲಿ ಹೋಗೋಕ್ಕಾಗಲ್ಲ, ಅದು ಬೈ ವಾಕ್ಯ ಹೋಗ್ಬೇಕು ಕಾಡೊಳಗಡೆ.
ಹ್ಞೂ ಹ್ಞೂ
ಆಯಿತು, ಮಣಿಕಂಠನ್ ಸರು ಅವರಿಂದ RFO, ಆಗಿನ RFO, ಒಂದು 3-4 ಜನ ವಾಚರ್ಸ್ಗಳು, ಬೀಟ್ ಆಫೀಸರ್ಸ್ಗಳು ಹಿಂಗೆ ಜೊತೆಗೆ ಹೋಗ್ತಾ ಇರ್ತಾರೆ.
ಹ್ಞೂ ಹ್ಞೂ
ಆ ಕೆರೆನ, ಕಾಟಿ ಕೆರೆ ಇದನ್ನು ಸ್ವಲ್ಪ ದಿನದಿಂದನೇ ಹೂಳೆತ್ತೋದಕ್ಕೆ ಅಂತೇಳಿ ಮಣ್ಣೆಲ್ಲ ತೆಗೆದು ತೆಗೆದು ಸೈಡಲ್ಲಿ ಹಾಕಿರ್ತಾರೆ.
ಹ್ಞೂ.
ಸ್ವಲ್ಪ ಒಂದು 5-6 ಫೀಟ್ ಇರುತ್ತೆ ಮಣ್ಣು, ಜಾಸ್ತಿನೇ ಇರುತ್ತೆ. ಪಕ್ಕದಲ್ಲಿ ಆನೆ ಇರುತ್ತೆ,
ಅದ್ರ ಪಕ್ಕದಲ್ಲೇ.
ಪಕ್ಕದಲ್ಲಿ ಇವ್ರಿಗೆ ಗೊತ್ತಾಗಿರಲ್ಲ, ಸ್ಟಾಫ್ಗೂ ಗೊತ್ತಾಗಲ್ಲ ನೋಡಿ. ಆ ಟೈಮು ನೋಡಿ, ಸ್ಟಾಫ್ಗಳಿಗೆ ಆನೆ ಸ್ಮೆಲ್ಗಳು ಅತ್ಯದ್ಭುತವಾಗಿ ಕಂಡುಹಿಡ್ಬಿಡ್ತಾರೆ.
ಹ್ಞೂ
ಇಲ್ಲೇ ಆನೆ ಇದೆ, ಅದು ಕಿವಿ ಬಡಿಯೋದ್ರಲ್ಲಿ, ಉಸಿರಾಡೋದ್ರಲ್ಲಿ, ಅದ್ರ ಸ್ಮೆಲ್ಲಲ್ಲಿ.
ಹ್ಞೂ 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 ಹ್ಞೂ
ಇವನ ವಿದ್ಯೆ ನನಗೂ ಸಿದ್ಧಿಸ್ಬಿಟ್ಟಿದೆ, ಹೇಳ್ತೀನಿ ಅದನ್ನು.
ಹ್ಞೂ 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 ಹ್ಞೂ.
ಇದ್ಕಿದಂಗೆ ಅದು ಗೀಳು ಹಿಡ್ಕೊಂಡು ಊರ ಮೇಲೆ ಬಂದ್ಬಿಡುತ್ತೆ ಅಷ್ಟೆ, ನಮ್ಮ ಸ್ಟಾಫ್ಗಳ ಮೇಲೆ ಬಂದ್ಬಿಡುತ್ತೆ.
Forest okay ಓಕೆ.
ವಾಚರ್ಸ್ಗಳು, ಬೀಟ್ ಆಫೀಸರ್ಸ್, ಕ್ಲೆವರ್ಸ್, ಸರ್ ಓಡಿ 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 ಅಂತ ಓಡಿ ಬರ್ತಾರೆ. ಬಟ್ಟು ಮಣಿಕಂಠನ್ ಸರ್ಗೆ ಆನೆ ಯಾವ ಕಡೆ ಇದೆ ಅಂತ ಗೊತ್ತಾಗಲ್ಲ.
ಓ, ಸಡನ್ನಾಗೆ. Okay okay okay.
ನೀವು ಕಾಡಲ್ಲಿ ಒಂದು ದೈತ್ಯವಾದ ಒಂದು ಆನೆ ನುಕ್ಕೊಂಬಂದಾಗ ಆ ಜಂಗಾಬಲ ಅಂತ ಹೇಳ್ತೀವಲ್ಲ, ಹುಡ್ಗೋಗ್ಬಿಡುತ್ತೆ.
ಹ್ಞೂ.
ಬಟ್ ಇವ್ರಿಗೆ ಆನೆ ಯಾವ ಕಡೆ ಅಂತ ಗೊತ್ತಾಗಲ್ಲ, ಆನೆ ಬರ್ತಿರೋ ಕಡೆನೇ ಇವರು ಹೋಗ್ಬಿಡ್ತಾರೆ, ಇವರು ಮತ್ತೆ ರೇಂಜ್ ಆಫೀಸರು.
ಅಯ್ಯೋ. ಥೂ ಥೂ.
ಸೊ ಟಸ್ಕು ಎದೆಗೆ ಹಿಂಗೆ ಹಾಕಿ
ಹ್ಞೂ ಹ್ಞೂ ಹ್ಞೂ. ಓ.
ಕೆಳಗೆ ಹಾಕಿ ಸ್ಮ್ಯಾಶ್ ಮಾಡಿಬಿಡುತ್ತೆ.
ಅಯ್ಯೋ ಅಯ್ಯೋ, ಅಷ್ಟು ಭೀಕರವಾಗ ಸತ್ತಿದೆ.
ಹಂಗೆ ಮಾಡಿ ಹಿಂಗೆ ತಿರುಗುತ್ತೆ, RF ಅಲ್ಲಿ ನಿಂತಿರ್ತಾರೆ.
ಹಾಂ ಹಾಂ
ಅವನು ಹೊಡಿಯೋಕೆ ಹೋಗುತ್ತೆ, ಅವರು ಓಡ್ ಒಂದು ಮರದ ಹತ್ರ ಹಿಂಗೆ ಬೀಳ್ಬಿಡು ಶಿವನೇ ಅಂತ ಹಿಂಗೆ ಬೀಳ್ತಾರೆ ಹಿಂಗೆ ಕೆಳಗಡೆ.
ಹಾಂ ಹಾಂ.
ಅವ್ರು ಹೊಡೆಯೋದಕ್ಕೂ ಅವ್ರು ಬೀಳೋದಕ್ಕೂ ಇದು ಹೊಡೆಯೋದಕ್ಕೂ ಸರಿ ಆಗುತ್ತೆ, ಅದು ಮರಕ್ಕೆ ಚುಚ್ಕೊಳ್ಳುತ್ತೆ ಇದಂತ.
ಓ.
ಏನು ಅನ್ಸುತ್ತೋ ಗೊತ್ತಿಲ್ಲ, ಒಂದ್ಸಲ ನೋಡುತ್ತೆ ಅವ್ರನ್ನ, ಹೊರ್ಟೋಗ್ಬಿಡುತ್ತೆ.
ಹಾಂ. ಗ್ರೇಟ್.
ಮತ್ತೆ ಅವ್ರ ಮೇಲೆ ಅಟ್ಯಾಕ್ ಮಾಡಲ್ಲ.
ಯಾಕಿರ್ಬೋದು ಸರ್, ಯಾಕೆ ಅಟ್ಯಾಕ್ ಮಾಡಿ? ಹಾಂ, ಗೊತ್ತಿಲ್ಲ. ಹ್ಞೂ ಹ್ಞೂ ಹ್ಞೂ.
ಅದು ಯಾರಿಗೆ ಗೊತ್ತಾಗುತ್ತೆ ಆ ಇನ್ಸ್ಟಿಂಕ್ಟ್.
ಹಾಂ.
ಆಮೇಲೆ ಅಷ್ಟೊತ್ತಿಗೆ ಸ್ಟಾಫ್ ಎಲ್ಲ ಜೋರಾಗಿ ಕೂಗ್ತಾರೆ, ಕಲ್ಲೆಲ್ಲ ಹೊಡಿತಾರೆ,
ಹ್ಞೂ
ಏನಾಗಲ್ಲ. ಅಷ್ಟೊತ್ತಿಗೆ ಮಣಿಕಂಠನ್ ಸರ್ ರಕ್ತ ಸರ ವಿಪರೀತ ಆಗಿರುತ್ತೆ, ಎತ್ಕೊಂತಾರೆ.
ಅಲ್ಲೇ ನಮ್ಮ ವಾಚರ್ ಜೊತೆಗಿದ್ದ ವಾಚರ್ಸ್ಗಳು ಅವ್ರನ್ನ ಎತ್ತಿ ಹೆಗ್ಲ ಮೇಲೆ ಹಾಕ್ಕೊಂಡು ಕಾಡಿಂದ ದಬ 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 ಓಡ್ ಬರ್ತಾರೆ ಆ ಮೈನ್ ರೋಡ್ಗೆ, ಆಫೀಸ್ ಒಳಗಡೆ ಹತ್ರ.
ಹ್ಮ್ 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 ಹ್ಮ್
ಅಲ್ಲಿ ಜೀಪ್ ತೊಗೊಂಡು ವೈರ್ಲೆಸ್ ಮೆಸೇಜ್ ಎಲ್ಲ ಕೊಡ್ತಾರೆ.
ಹ್ಮ್ ಹ್ಮ್
ಅಲ್ಲಿ ಯಾವ ಹಾಸ್ಪಿಟ್ಲ್ ಅದು? ಕೋಟೆ ಗೌರ್ಮೆಂಟ್ ಹಾಸ್ಪಿಟ್ಲು.
ಹ್ಮ್.
ಕೋಟೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ನೋಡಿ ಇದು
ಓಕೆ. ಇಮೇಜ್. ಅಯ್ಯೋ.
ಕೋಟೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ತೊಗೊಂಬರ್ತಾರೆ.
ಹ್ಮ್ ಹ್ಮ್.
ಡಾಕ್ಟರ್ಸ್ ಬ್ರಾಡ್ ಡೆಡ್ ಅಂತ ಡಿಕ್ಲೇರ್ ಮಾಡ್ತಾರೆ.
ಅಯ್ಯಯ್ಯೋ.
ತರ್ಬೇಕಾದ್ರೆ ಹೋಗ್ಬಿಟ್ಟಿದ್ದಾರೆ ತುಂಬ.
ಫುಲ್ ಒಳಗ್ ಫುಲ್ ಚುಚ್ಕೊಂಡು ಹೋಗ್ಬಿಡಿದೆ.
ಯಾಕೆಂದರೆ ಎರಡು ಟಸ್ಕರ್ನ ಎರಡು ಹಿಂಗೆ ಹಾಕಿದ್ರೆ, ಮುಂದೆಯಿಂದ ಹಾಕಿದ್ರೆ ಹಿಂದೆ ಬಂದಿರುತ್ತೆ.
ಹ್ಮ್. ಅಯ್ಯೋ. ಹ್ಮ್
ಅವರು ಅಲ್ಲಿ ಹೊಡೆದಾಗ್ಲೇ ಹೋಗಿರ್ತಾರೆ. ಮತ್ತು ಅದನ್ನ ಎಳೆದು ಸೊಂಡ್ಲಲ್ಲಿ ಹಿಂಗೆ ತಿರುಗಿಸಿ ಹಿಂಗೆ ಹೊಡೆದು ಕಾಲಲ್ಲಿ ಹಿಂಗೆ ಉಜ್ಜು ಬಿಟ್ಟಿರ್ತಲ್ಲ, ಏನೊಂದು 3-4 ಸೆಕೆಂಡು ಅಷ್ಟೇ.
ಹ್ಮ್ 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 ಹ್ಮ್. ಹೌದು. ಎಲ್ಲದರ.
ಇದು ಈ ರೀತಿ ಆಗಿ ಅದು ತುಂಬ ಕರ್ನಾಟಕ ಅರಣ್ಯ ಇಲಾಖೆ ಇತಿಹಾಸದಲ್ಲಿ ಬಹಳ ದೊಡ್ಡ ನೋವಿನ ಸಂಗತಿ ಅದು.
ಹ್ಮ್
ಅಂದರೆ ಮಣಿಕಂಠನ್ ಅಂತಂದರೆ ನಾನು ಖುದ್ದು ಅವರನ್ನು ಪರ್ಸ್ನಲಿ ಗೊತ್ತಿರೋದ್ರಿಂದ, ನೋಡಿದ್ರಿಂದ ನಾನು ತುಂಬ ಒಳ್ಳೆ ಆಫೀಸರು,
ಹ್ಮ್.
ಭಾರಿ ಒಳ್ಳೆ ಆಫೀಸರು. ಅವ್ರಿಗೆ ಅಲ್ಲಿ ಯಾವ 2 ಗಂಟೆ ರಾತ್ರಿಯಲ್ಲಿ ಡ್ರೈವರ್ನೂ ಎಬ್ಬಿಸ್ತಿರ್ಲಿಲ್ಲ ಅವ್ರ ಕ್ವಾರ್ಟರ್ಸ್ಗೆ ಹೋಗಿ, ಅವರ ವೆಹಿಕಲ್ ತೊಗೊಂಡು ಕಾಡು ಬಂದ್ಬಿಡೋರು.
ಹೌದಾ? ಹ್ಮ್ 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 ಹ್ಮ್. ಹ್ಮ್
ಸ್ಟಾಫ್ಗಳಿಗೆ APC ಅಂದರೆ ಆ್ಯಂಟಿ ಪೋಚಿಂಗ್ ಕ್ಯಾಂಪ್ ಅಂತ ಹೇಳ್ತೀವಿ,
ಹ್ಮ್ ಹ್ಮ್
ಎದುರೋರು ಸಾಹೇಬ್ರು ಯಾವ ರೇಂಜಿಗೆ ಬರ್ತಾರೆ, ನಾಗರಹೊಳೆ ರೇಂಜಲ್ಲಿ 8 ರೇಂಜ್ಗಳಲ್ಲಿ ಯಾವ ಕಡೆ ಬರ್ತಾರೆ, ಎಲ್ಲಿಗೆ ಬರ್ತಾರೆ
ಹ್ಮ್
ಯಾರಿಗೂ ಗೊತ್ತಿರಲ್ಲ. ಹಂಗೆ ಹಂಗೆ ಸಡನ್ ವಿಸಿಟ್ ಕೊಟ್ಬಿಡೋರು. ಅಂದರೆ ಎಲ್ಲ ಆಫೀಸರ್ ಮಾಡ್ತಾರೆ, ಕೆಲವು ಆಫೀಸರ್ ಭಾಳ ತುಂಬ ಡೆಡಿಕೇಶನ್ನು ಈ ರೀತಿ.
ಹ್ಮ್
ಪಾಪ ಈಗ ಅವ್ರು ತಮಿಳ್ನಾಡವ್ರು, ಅವರು ಕರ್ನಾಟಕ ಕೇಳಿದ್ರು ತಮಿಳ್ನಾಡವರು.
ಹ್ಮ್.
ಅಂದರೆ ಏನೇ ಆದ್ರೂ ತುಂಬ ಬೇಸರ ಸಂಗತಿ ಅದು.
ಹೌದು ಸರ್, ಹೌದು. ಅದು ಈ ಥರದ ಸಾವಾದಾಗಂತೂ ಅದು ರಕ್ಷಿಸ್ಕೊಳಕ್ಕಾಗಲ್ಲ ಸರ್.
ಹೌದು ಹೌದೌದು.
ನೋಡಿ, ಕುವೆಂಪು ತೇಜಸ್ವಿ ತರ ನಿಮ್ಮ ಮಗನ್ನು ಸಹಿತ ಅದೇ ಪ್ರಕೃತಿ ಪ್ರಿಯ. ನನ್ನ ಫೋಟೋ ಬುಕ್ಸ್ ಓದ್ಬೇಕಾದ್ರೆ ಅದೇ ತರ. ಇನ್ನು ಕಾರ್ತಿಕ್ ಸರ್ ಜೊತೆ ಮಾತಾಡ್ಬೇಕಾದ್ರೂ ಅವರು ಕೂಡ ಒಳ್ಳೆ ಫೋಟೋಗ್ರಾಫರ್ ಆಗ್ತಾರೆ ಅಂತ ಕೇಳ್ಪಟ್ಟೆ.
<laughs>
ನಿಮ್ಮ ಫ್ಯಾಮಿಲಿ ಮಗನ ಜೊತೆ.
ನನ್ನ ಮಗನ? ಹೌದು, ಈಗ ಅವನು 7th ಓದ್ತಾ ಇದ್ದಾನೆ.
ಓಕೆ.
ಅವನು 2 ವರ್ಷ ಇದ್ದಾಗ್ಲಿಂದನೇ ಅವನ ಕಾಡನ್ನು ಸುತ್ಸೋದಕ್ಕೆ ಶುರು ಮಾಡಿಬಿಟ್ಟಿದ್ವಿ.
ಹೌದಾ?
ನನ್ನ ವೈಫ್ ರಾಜೇಶ್ವರಿ ಕೂಡ, ಅವಳು ಕೂಡ ಜರ್ನಲಿಸ್ಟೇ.
ಹ್ಮ್ ಹ್ಮ್
ಸೊ ಅವನು 2 ವರ್ಷ ಆದ 2 ವರ್ಷದ ತನಕ ಬರಲಿಲ್ಲ. ಅಂದರೆ ಕಾಡು
ಹ್ಮ್
ಸುತ್ತಾಟ ಇವೆಲ್ಲ ಬೇಡ ಅನ್ಕೊಂಡು ಸುಮ್ಮನಿದ್ಲು.
ಹ್ಮ್
ಆಮೇಲೆ ಅವನು ಈಗ ಒಂದು ಅತ್ಯದ್ಭುತವಾದ ಒಂದು ಸ್ಕಿಲ್ಲು ಅವನ ಹತ್ರ ಇದೆ.
ಹ್ಮ್ ಹ್ಮ್.
ಅವನಿಗೋಸ್ಕರನೇ ಒಂದು ನಿಕಾನ್ ಕೂಲ್ ಪಿಕ್ಸ್ P1000 ಅಂತೇಳಿ ಅದನ್ನು ಕೊಡಿಸಿದ್ದೀನಿ ಅವನ ಕ್ಯಾಮ್ರಾ.
ಓಕೆ ಓಕೆ. ಹಾ ಹಾ ಹಾ.
ಅದರಲ್ಲೇ ಪ್ರಾಕ್ಟೀಸ್ ಮಾಡ್ತಾ ಇದ್ದಾನೆ, ಅದರಲ್ಲೇ ತೆಗಿತಾನೆ.
ಓಕೆ ಓಕೆ ಹಾ ಹಾ.
ಅವನಿಗೆ ಈ ಬರ್ಡ್ಸ್ ಅಂದರೆ ಭಾರಿ ಕ್ರೇಜ್ ಅವನಿಗೆ, ಪಕ್ಷಿಗಳಂದ್ರೆ ತುಂಬ ಇಷ್ಟ ಅವನಿಗೆ.
ಪಕ್ಷಿಗಳ ಬಗ್ಗೆ. ಓಕೆ ಓಕೆ.
ಇದೆ ನೋಡಿ
ಈ ಫೋಟೋ ತೋರಿಸ್ತಾ ಇದ್ದೀನಿ ನಾನು, ಅದೇ ಹುಡುಕ್ತಾ ಇದ್ದೆ ತೋರಿಸ್ಲಿಕ್ಕೆ. ನೀವು ನಿಮ್ಮ ವೈಫ್ ಅಲ್ಲ ಸರ್?
ನನ್ನ ವೈಫು ರಾಜೇಶ್ವರಿ, ಅವನು ಸೂರ್ಯ.
ಮಗ. ಹ್ಮ್. ಸೂರ್ಯ. ಹ್ಮ್
ತುಂಬ ಆಸಕ್ತಿ ಇದೆ.
ಹ್ಮ್ ಹ್ಮ್
ಏನಂದರೆ ಸಹಜವಾಗಿ ಮಕ್ಕಳಿಗೆ ಗೆಜೆಟ್ ಬಗ್ಗೆ ಭಾರಿ ಮೋಹ ಇರುತ್ತೆ.
ಹ್ಮ್
ಮೊಬೈಲ್ಸು, ಟ್ಯಾಬ್ಸು, ವಿಡಿಯೋ ಗೇಮ್ಸು ಇವನಿಗೂ ಇದೆ.
ಹ್ಮ್.
ಇವನಿಗೂ ಸಿಕ್ಕಾಬಟ್ಟೆ ಎಲ್ಲ ಮಕ್ಳ ಹತ್ರ, ಇವನೇನು ಸ್ಪೆಷಲ್ ಏನಲ್ಲ.
ಅದೇ ಅದೇ ಅದೇ. Okay okay okay.
ನಾನು ಅವನನ್ನು ಅದನ್ನು ಬಿಡಿಸಿ ಅವನ ಕೈ ಕ್ಯಾಮ್ರಾ ಕೊಡೋಷ್ಟೊತ್ತಿಗೆ ಸುಸ್ತಾಗ್ಬಿಟ್ಟಿದ್ದೆ.
ಹಾ. Okay okay
ಅವ್ನು ನನ್ನೆಲ್ಲರೂ ಒಂದು ಕಡೆ ಕಾಡಿಗೆ ಕರ್ಕೊಂಡು ಹೋದಾಗ ಮೊಬೈಲ್ ನೋಡ್ಕೊಂಡು ಕಾರಲ್ಲಿ ಕೂತ್ಕೊಂಡ್ಬಿಡುವ.
ಓಕೆ.
ಲವ್ ಬಾರಲ್ಲ, ಒಳ್ಳೆ ಆ ಕಾರೊಳಗೆ ಕೂತ್ಕೊಂಡು ಏನ ಮಾಡ್ತೀಯಾ, ಎದ್ ಬಾರಲೇ ಅಂತ ಎಳ್ಕೊಂಡು ಹೋಗುವೆ.
ಹಾ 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 ಹಾ.
ನಿಮ್ಗೊಂದೊಂದಷ್ಟು ಸ್ಪಾಟ್ ನೆನೆಲ್ಲ ಕರ್ಕೊಂಡೋಗಿದ್ನಲ್ಲ, ಅವನ್ನ 1ನೇ ಕ್ಲಾಸು 2ನೇ ಕ್ಲಾಸು ಹೀಗೆ ಬರ್ತಾ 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 ಅವನು ಹೆಂಗಾಗ್ಬಿಟ್ಟ ಅಂದರೆ ಕಾಡು ಹುಚ್ಚು ಹಿಡ್ಕೊಂಬಿಟ್ಟ.
ಹ್ಮ್ ಹ್ಮ್ ಹ್ಮ್
ಪಕ್ಷಿಗಳು ಅಂದರೆ ಭಾರಿ ಇಷ್ಟ,
ಹ್ಮ್
ಕಿಂಗ್ ಫಿಶರ್ ಅಂದರೆ ಭಾರಿ ಇಷ್ಟ, ನಮ್ಮ ರಾಜ್ಯ ಪಕ್ಷಿ ನೀಲ್ಕಂಠ ಅದೊಂದ್ರೆ ಭಾರಿ ಇಷ್ಟ.
ಹ್ಮ್
ಸ್ಕಿಲ್ ಇದೆ, ತುಂಬ ಚೆನ್ನಾಗಿ ತೆಗಿತಾನೆ, ಚೆನ್ನಾಗಿ ತೆಗಿತಾನೆ.
ಹ್ಮ್ ಹ್ಮ್ ಹ್ಮ್. ಹೌದಾ? ಹೋ. ಓಕೆ.
ಆಯ್ತಪ್ಪ ನಿನ್ನ ಇಷ್ಟ, ನೀನು ಮಾಡ್ಕೊಂಡು ಹೋಗ್ತಾರು, ಮುಂದುವರ್ಸ್ಕೊಂಡು ಹೋಗು ಅಂತ ಬಿಟ್ಟಿದ್ದೀನಿ. ಈಗ ಸ್ಕೂಲ್ ಡೇಸ್ ಅಲ್ಲ ಇರ್ತಾನೆ, ವಾರಕ್ಕೂ ತಿಂಗಳಲ್ಲಿ ಒಂದು 2 ವಾರ ಫ್ಯಾಮಿಲಿ ಬಂದೇ ಬರ್ತಾರೆ.
ಹ್ಮ್ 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 ಹ್ಮ್.
ನಾನು ಪ್ರತಿ ವಾರನೂ ಇಲ್ಲಿ ಇರ್ತೀನಿ, ಅವರೊಂದು 2 ವಾರ ಬಂದೇ ಬರ್ತಾರೆ.
ಓಕೆ ಓಕೆ. ಹ್ಮ್
ಬರ್ತಾನೆ, ಹಿಂಗೆ ಇಲ್ಲೆಲ್ಲ ಓಡಾಡ್ತಾನೆ, ಹಸುಗಳ ಜೊತೆ ಆಟ ಆಡಿಕೊಂಡು, ನಾಯಿ ಮರಿಗಳ ಜೊತೆ ಆಟ ಆಡಿಕೊಂಡು, <laughs> ಈ ಪರಿಸರದಲ್ಲಿ ಓಡಾಡಿಕೊಂಡು.
ಹ್ಮ್ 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 ಹ್ಮ್. Okay okay ಓಕೆ. ಹಾ.
ಅವನಿಗೂ ಅರ್ಜುನ ಅಂದರೆ ಭಾರಿ ಇಷ್ಟ.
ಓ, ಸೋ ಸ್ವೀಟ್. ಹಾ.
ಅವತ್ತು ನಾನು ಹೇಳ್ದ್ನಲ್ಲ, ನಾನು ಕಾರ್ತಿಕ್ ಮುನ್ನಾರಲ್ಲಿದ್ವಿ, ರಾತ್ರಿ ಹೋದಾಗಲೇ 4 ಗಂಟೆ ಅಂತ.
ಹಾ. ಹ್ಮ್ ಹ್ಮ್. ಅರ್ಜುನ. ಓಕೆ. ಹ್ಮ್
ಬಟ್ ಅದು ಹೆಂಗಾಗ್ಬಿಡ್ತು ಅಂದರೆ,
ಹ್ಮ್
ಅದು ಮಾರನೇ ದಿವಸ ಅವನಿಗೆ ಎಕ್ಸಾಮ್ ಇತ್ತು.
ಹ್ಮ್ ಹ್ಮ್.
ಅರ್ಜುನ ಸತ್ತದ್ದು ಮಾರನೇ ದಿವಸ ಎಕ್ಸಾಮ್ ಇತ್ತು ಅವನಿಗೆ.
ಓ, ತುಂಬಾ ಬೇಜಾರಾಗ್ಬಿಟ್ಟಿದ್ವಿ.
ಅವ್ನು ಭಾರಿ ಮಿಸ್ ಮಾಡ್ಕೊಂಬಿಟ್ಟ ರಾಕೇಶ್.
ಹಾ ಹಾ.
ಅಂದರೆ ಅವನು 3 ದಿನ ಅವನನ್ನು ಮಾತಾಡ್ಸೋಕ್ಕಾಗಲಿಲ್ಲ.
ಅಯ್ಯೋ ಪಾಪ. ಹ್ಮ್ ಹ್ಮ್ ಹ್ಮ್. ನಾವು ಮಕ್ಕಳಿರು ಹಚ್ಕೊಂಡ್ಬಿಟ್ಟಿರ್ತಾರೆ ಅವ್ರು.
ಹಾಂ, 3 ದಿನ ಅರ್ಜುನ, 3 ದಿನ ನಮ್ಮ ವಿನು ಇದಾನಲ್ಲ, ಅರ್ಜುನನ ಮಾವತ ಇದ್ದಾರಲ್ಲ, ಅವ್ರ ಮಕ್ಕಳು, ಅವ್ರ ಮಗ ಒಬ್ಬ ಗೌತಮ್ ಅಂತ ಹೇಳಿ ಇವನ್ ಫ್ರೆಂಡು, ಇದೇ ಒಂದೇ ಏಜ್ ಅವರು, ಅವನು 7th ಈಗ.
ಹಾ ಹಾ ಹಾ. ಹ್ಮ್ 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 ಹ್ಮ್
ಆ ಮಕ್ಕಳು ಕೂಡ ಅಷ್ಟು ಬೇಜಾರು ಮಾಡ್ಕೊಂಡಿಲ್ವೇನೋ ಅಂದರೆ ನನ್ನ ಪ್ರಕಾರ.
ಅದೇ ಕಂಪ್ಯಾರಿಟಿವ್ಲಿ ಓಕೆ.
ಅಷ್ಟು ಅವ್ರು ದಿನ ಬೆಳಗಾದ್ರೆ ಅರ್ಜುನ ಒಡನಾಟದಲ್ಲಿ ತಪ್ಕೊಂಡು ಬೆಳೆದವರು, ಅವ್ರಿಗೊಂದು ಆ ಟೈಮ್ ಇರುತ್ತೆ.
ಓಕೆ. ಹೌದೌದು.
ಬಟ್ ಇವನು ಅದನ್ನ ಮನ್ಸಿಗೆ ಹೆಂಗ್ ಹಚ್ಕೊಂಡ್ಬಿಟ್ಟ ಅಂತ ಅಂದ್ರೆ,
ಹಾ. ರಿಕವರ್ ಆಗಿಲ್ಲ ಬೇಗ, ಅದು ಒಂದ್ 3 ದಿನ ಆದ್ರು.
ಈಗ ಅದಕ್ಕೆ ಅವನನ್ನ ಭೀಮನ್ ಫ್ರೆಂಡ್ ಮಾಡ್ಕೊಟ್ಟಿದ್ದೀನಿ. ನಮ್ಮ ದಸರಾ ಭೀಮಾ ಇದಾನಲ್ಲ, ಅವನು ನೋಡಿ ನೋಡೋ ಭೀಮಾ 6 ತಿಂಗಳು ಮರಿ ಇದ್ದಾಗಲೇ ಸಿಕ್ಕಿದ್ಕಣ ಅವನು ಕಾಡಲ್ಲಿ ನಮ್ಮ ಸ್ಟಾಫ್ಗೆ ಅಲ್ಲಿಂದ ಬೆಳೆಸಿದ್ದಾರೆ ನೋಡಿ ಎಷ್ಟು ಮುದ್ದಾಗಿದ್ದಾನೆ ಮಕ್ಳ ಜೊತೆ, ಎಷ್ಟು ಅವ್ನ ಮಕ್ಳು ಕಂಡ್ರೆ ಅವನಿಗೂ ಇಷ್ಟ.
ಹೌದಾ? ಓಕೆ ಓಕೆ. ಹಾ, ಓಕೆ ಓಕೆ. ಹಾ. ಹಾ. Okay okay okay.
ಮತ್ತಿಗೋಡು ಕರ್ಕೊಂಡು ಹೋದಾಗ್ಲೆಲ್ಲ ಹೇಳ್ತಾ ಇರ್ತೀನಿ, ಅವನು ಅದ್ರಿಗೆ ಈಗ ಈಗ ಭೀಮಾ ಭೀಮಾ ಅಂತ ಇಟ್ಕೊಂಡು ಕೂತಾವನೆ.
ಹಾ. ಹಾ. <laughs> ಓಕೆ ಓಕೆ. ಅದೇ.
ಹೀಗೆ.
ಹಾ. ಒಳ್ಳೇದು ಸರ್, ಪ್ರಾಣಿಗಳನ್ನ ಇಷ್ಟಪಡೋದು, ಅವುಗಳನ್ನ ಹಚ್ಕೊಳ್ಳೋದು ಇದೆಯಲ್ಲ, ಒಂಥರ ಎಮೋಷನಲ್ ಬಾಂಡಿಂಗ್, ಅದು ಬೇಗ ಬಿಡಕ್ಕಾಗಲ್ಲ.
ಹೌದು ಹೌದು.
ಬಟ್ ಅರ್ಜುನನ್ ಬಗ್ಗೆ ನೋಡಿ ಸರ್, ಎಲ್ಲರೂ ಅಷ್ಟು ಹೊಗಳ್ತಾರೆ, ಮೆಚ್ಚುಗೆ ಇದೆ.
ಇಲ್ಲ ಸರ, ನಿಮಗೆ ನಿಮ್ಮ ಕಾಡಿನ ಒಡನಾಟ ಇದೆಯಲ್ಲ ಸರ್, ಅದು ಕೊಡೋಷ್ಟು ನೆಮ್ಮದಿ, ಅದು ಕೊಡೋಷ್ಟು ಖುಷಿ ಬೇರೆ ಅಂದ್ರೆ ಸಿಗಲ್ಲ ನನ್ನ ಭಾವನೆ.
ಹಾ ಸರ್. ಹ್ಮ್. ಹ್ಮ್. ಹ್ಮ್.
ಏನು ಬೆಂಗಳೂರು ಲೈಫ್ ಇದ್ದೇ ಇರುತ್ತೆ ಸರ್,
ಹ್ಮ್.
ಬಟ್ ಕಾಡಿನ ಲೈಫೇ ಒಂಥರ.